ಮಗ ಏನು ಚೆನ್ನಾಗಿ ಬಂದದ ನಿಮಗ? ಹೋಗು, ನನಗಂತಿ ಫೋನ್ ಇರೋದಕ್ಕೆ ಏನು ಬೇಜಾರು ಕಳೀತದೆ. ಹುಸಿ ಬಂದವ ಅಂದ ಚೆನ್ನಾಗಿ ಬರ್ತವೆ. ಅವೆಲ್ಲ ಮಗ ಒಂಥರ ಅಡುಗೆ ಮಾಡ್ತಿರ್ಕೊಂಡು ನಿಮ್ಗೆ ಚಿಕನ ಚಿಕನು ಆಮೇಲೆ ತೊಳ್ಕೊಂಡು ಹಸಿಮೆಣ್ಸಿಕಾಯಿ, ಟಮಾಟೆ ಹಣ್ಣು, ಚಿಕನ್ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಅಚ್ಕಾರ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ, ಗರಂ ಮಸಾಲ ಪುಡಿ ಎಲ್ಲ ಹಾಕಿ ಮಗ ಅದ್ರೊಳಗೆ ಹಾಕ್ತಿದ್ರು. ಒಸಿ ಚೆನ್ನಾಗಿತ್ತು ಯಾಕಂದ್ ಮಗ, ಒಸಿ ಚೆನ್ನಾಗಿತ್ತಿಲ್ಲ. ಹೋಗು, ದೊಡ್ಡ ಫೋನಲ್ಲಿ ಒಂದಲ್ಲ ಮಗ, ಹನ್ನೆರಡು ಇಪ್ಪತ್ತು ಮಾಡ್ತಾರಲ್ಲ ಅಡುಗೆಯೋ. ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಮನೆ ಕುತ್ಕೊಂಡು ಇಲ್ವೋ? ಚೆನ್ನಾಗಿರೋ ಹಾಡು ಬರ್ತದೆ ತಾನೆ. ಸುಮ್ಕಿರವ, ಹಾಡು ಹೇಳೋದ್ನಾರ ಕೇಳ್ಕೊಳ ಬಿಡವ ನೀನು. ನೀನೇ ವಟ ವಟ ಅಂತಿದ್ಯಲ್ಲ ನೀನು. ಸುಮ್ಮನಿರು. ಯಾವ ಹಾಡು ಹೇಳ್ಕೊಂತಿದ್ದಿ? ಜೀವ ಗಲ್ಲೆಂದಿದೆ ಗಲ್ಲೆಂದಿದೆ ಅನ್ಕೊಂಡು ಹೇಳ್ಕೊಂತವನಲ್ಲ. ಸುಮ್ಮನಿರವ, ಚೆನ್ನಾಗತ್ತೆ ಕತೆ. ಸಂಜೆ ಗಂಟ್ಲು ಏನಂಗ್ ನೋಡಿ ಮಗ. ಏ ಮಗ, ಹಾಕ್ ಮಾಡ್ಬಿಟ್ಟು ಸಿದ್ದರಾಮಯ್ಯಿಂದ ಹಾಕೊಡು ಮಗ. ಯಾವ ಕಡೆ ದುಡ್ಡು ಬಂದಿಲ್ಲ, ಏನೇನಾದ್ರು ಹೇಳಾರೇನೋ. ಸುಮ್ ಕೂತ್ಕೋ, ಸಂಜೆ ಗಂಟೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಇನ್ನೇನು ಕೊಟ್ರ ನಿನ್ಗೆ? ಹಾಕೊಡು ಮಗ. ಏ ಅಷ್ಟು ಇನ್ನೊಂದು ಗಳಿಗೆ ಆದ್ಮೇಲೆ ಫೋನ್ ಬರೇಕಿಲ್ಲ, ನಟ್ಟಿಲ್ಲ ನಟ್ಟಿಲ್ಲ ಅಂತಿದ್ದಿ. ಏ ಕೊಡು ಮಗ ಐತೆಗೆ. ಯಾಕವ ಹಿಂಗೆ ಕಾಟ ಕೊಟ್ಟಿ ನೀನು? ಏ ಮಗ, ಫೋನ್ ತಕೊಡ್ತೀನಿ ಅಂದ್ರೆ ಬೇಡ ಬೇಡ ಅಂತಿದೆ. ಪಾಪ ಗಂಡು ತಂದು ಕೊಟ್ಟು ಹೋಯ್ತು, ಈಗ ನನಗೆ ಕೊಡಕ್ಕಿಲ್ವಲ್ಲ ಮಗ. ನೀನೇ ನೋಡು, ನಂಗೆ ಬೇಡ ಕತೆ. ಇಲ್ಲಿ ನೋಡವ ನೀನೆ.
ಅವ್ವ ಏನು ಮಾಡ್ತಿದೀವ?
ಫೋನ್ ನೋಡ್ತಿದ್ದ ಕಣಪ್ಪ. ಯಾಕಪ್ಪ, ಊಟ ಮಾಡಿಲ್ವಾ?
ಎಲ್ಲು ಮಾಡಿದನು? ಊಟನೇ ಮಾಡಿಲ್ಲ, ಬಾ ಊಟ ಕೊಡು. ಏನವ ನಂದಿನಿ, ಏನು ಫೋನ್ ತಂದು ಕೊಟ್ಟು ಬರೀ ಫೋನ್ ಫೋನ್ ಅನ್ಕೊಂಡು ಫೋನ್ ಹೇಳ್ತಾಳೆ, ಮಾತಾಡೋದು ಜ್ಞಾನ ಇಲ್ವಲ್ಲ ಬಾ.
ಕಲ ಆಗ್ಲು ಸಂಜೆ ಫೋನ್ ಫೋನ್ ಅನ್ಕೊಂಡು ಸಂಜೆ ಗಂಟೆ ಫೋನೇ ನೋಡ್ತಾರಕಲ್ಲ. ಎಷ್ಟು ಸಲ ರುಚಿದ್ರು ಮಾತ್ರ ಇಲ್ಲ, ಕಿರ್ಚಿದ್ರು ಮಾತ್ರ ಇಲ್ಲ.
ಬಾ ನೋಡ್ಲಂತೆ. ಭಾರತಿ.
ಹೇಳೋಣ.
ಏನವ ಸಂಜೆ ಗಂಟೆ ಫೋನ್ ನೋಡು ಚಂದವ ಹಿಂಗೆ?
ಈಗ ಹಾಕೊಂಡೆ ಅಣ್ಣ.
ಸರಿ, ಆದಷ್ಟು ಫೋನ್ ನೋಡೋದ ಕಮ್ಮಿ ಮಾಡು. ಹುಸಿ ಅವನಿಗೆ ಕೆಲಸ ಮಾಡೋದು ಮಟ್ಟದು ಮಾಡ್ಕೊಡು.
ಅದೇ ಕಣಂಗ್ ಮಾತಾಡ್ತಾ ಇದ್ದಿ? ಸರಿ ಬಿಡು, ಅವ್ನು ಕೆಲಸ ಮಾಡ್ಕೊಡ್ತಾನೆ. ಸಂಜೆ ಗಂಟೆ ನಾನು ಫೋನೇ ನೋಡ್ತಾ ಕೂತಾನ. ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನು. ಏ ಏನು ಹೊಟ್ಟೆ ಕಿತ್ಕೊಡ್ತಿದ್ರಲ್ಲ ನೀವು? ಸರಿ, ಫೋನ್ ತಂದು ಕೊಟ್ಟಿದ್ಯಾ ನೀನು? ತಂದು ಕೊಟ್ಟಿದ್ದೀಯ ಹೇಳು ನೀನು. ಅಲ್ಲ, ಒಂದು ಫೋನ್ ನೋಡಿದ್ರು ಸೈಜ್ ಹಾಕಿಲ್ವಲ್ಲ ನೀವುಗಳು.
ಯಾಕಂತ ಭಾರತಿ, ನಾನು ತಪ್ಪಂದ ನಾನು? ಚೆನ್ನಾಗಿ ಮಾತಾಡ್ತಿದ್ದೆ ಬಿಡು ನೀನುವೇ.
ಅಲ್ಲ ಕಣ್ ಪಾರತಿ, ಅಣ್ಣ ಏನೋ ಫೋನ್ ಮಾ ಹಿಡ್ಕೊಂಡು ಕೂತ್ಕೊಂಡ್ರೆ ಚಂದವ ಅಂತ ಅಂದ, ಅದ್ ಕಿಂಕ್ಯಾಣ ನೀನುವೇ ಸರಿ ಕತೆ ಬಿಡು ನೀನು. ಯಾಕೋ ಬಸ್ ಬತ್ತ ದುರಂಕಾರ ಜಾಸ್ತಿ ಆಯ್ತದಲ್ಲ, ಜಾಸ್ತಿಯಾ? ಆನಕಿಲ್ಲ ಹೂನಕಿಲ್ಲ, ನನ್ ಕೂತು ನನ್ನ ಜೊತೆಗೂ ಜಗಳಕ್ಕೋತಿದಿ, ಅಣ್ಣನ ಜೊತೆಗೂ ಜಗಳಕ್ಕೋತಿದಿ. ಹಿಂಗಾದ್ರೆ ಹೆಂಗೆ ಮಕ್ಕಳು ತಗ್ಗಿ ಬಗ್ಗಿ ನಡೀತಾ ಕಲ್ತ್ಕೊಳ್ಳಿ ಫಸ್ಟು. ತಿರ್ಕೊಂಡ್ಗೆ ಬಿಸಿಟ್ಕೊಡ್ರೆ ಎದ್ ಬಂದು ಹೆದ್ಗೋಯ್ತಿರಂತೆ. ಏನೋ ನಾನು ನನ್ನ ಮಗ ಪ್ರಯತ್ನ ಪಟ್ಟಿರೋದಕ್ಕೆ ಮದುವೆ ಒಪ್ಪಿಸ್ಬಿಟ್ಟು ಹೆಂಗೋ ಇದು ಮಾಡಿವಿ. ಈಗಾಗಲೇ ಏನು ಪಟ್ಟು ಬಂದೊಳಂಗೆ ಆಡ್ತೀಯಲ್ಲ ನೀನು. ಅವ ನಿನ್ ಫೋನ್ ಯಾವಾಗ ಬೇಕು ತಗೊಂಡೋಗಿ ಬಿಸಾಕ್ ಹೋಗು ನಿನ್ ಫೋನ. ನೀನ್ ನೋಡಿದ್ರೆ ಗಂಡಿ ಯಾವನ್ ಬೇಕು ಯಾವಾಗ ಬೇಕು ಅಂತ ಹೆಂಗೇನು ಬೇಕಾಗಿಲ್ಲ ಕತೆ. ಹೋಗು ನೀನು, ಯಾಗ ಹೋಗು. ನಿನ್ ಫೋನ್ ಬೇಡ ಏನು ಬೇಡ ಕತೆ ನನಗೆ. ಮದ್ವೆ ಆಗಲ್ಲ ಆಗಲ್ಲ ಅನ್ಬಿಟ್ಟು ಇವ್ರ ಸುಖ ಸಂತೋಷಕ್ಕೋಸ್ಕರ ನನ್ನ ಮದುವೆ ಒಪ್ಪಿಸ್ಕೊಂಡಿದ್ದೀರಿ. ನಾನೆಲ್ಲ ಹೋಗ್ಲಿ ಪಾಪ ಅಂತ ನಾನಿದ್ರೆ ನೀವು ನನಗೆ ಮಾತಾಡ್ತಾ ಇದ್ದೀರಾ. ನೀವು ಇಷ್ಟ ಇಲ್ದಿರ ಮದುವೆ ಒಪ್ಕೊಂಡಿವ್ನಿ, ಚಪ್ಪಲ್ ಕೊಡ್ಬಿಡ್ತೀನಿ ನಿನ್ಗೆ. ಆ ಏನೇ ಮಾತಾಡ್ ನೀನು? ಆ ಏನು ಅಂತ ಆ ತೀಟ್ ಬಂದ ಕಣೆ ನನಗೆ ಹೊಡೆದಾಡಕ್ಕೆ. ನಾನು ಎಲ್ಲ ತೊಳೆದು ಕುನ್ಸುರೆ ಬೇಗ ಬೋದಿ ಗುಂಟ್ಕತ್ತಾರಲ್ಲ ನನ್ನ ಜಾತಿ ಅವಳು ನೀನು. ನಾನೆಲ್ಲ ನನ್ನ ಮಗಳು ಚೆನ್ನಾಗಿರ್ಲಿ ಮಟ್ಲಿ ಅಂತ ಹಿಂಸೆ ಕೊಟ್ಟಿದ್ದು ಕಣೆ. ಏನು ಗೋರ್ಕೊಂಡ್ ಗುಡ್ಡೆ ಕಳಕ ನಿನ್ನ ಆಸ್ತಿಯ ನಿನ್ ಬದುಕ ಇಲ್ಲ ನನ್ಗೆ ಬೇಕಾಗಿಲ್ಲ ನನ್ಗೆ. ಯಾರ ಮುಂದಾಕಿ ನೀನು? ಆ ಹೋಗ್ಲಿ ಹೋಗ್ಲಿ ಅಂತ ನೋಡ್ತಾ ಇನಿ ಇವ್ನಿ, ಸುಮಾರಾಗಿ ಆಡ್ತಿದ್ದಲ್ಲ ನೀನು. ಹೆಂಗಾರೆ ಆಗ್ಲಿ, ಅದಕ್ಕೆ ಅದಕ್ಕೆ ಅಂತ ಏನೋ ನಿನ್ ತಗೊಬಂದು ಕೊಟ್ಟಿರೋದನ್ನ ನೀನು ಮಡಿಕೊಂಡು ಉಣ್ಬೇಕಿತ್ತ. ನನಗೂ ನನ್ನ ಗಂಡದ ಇಷ್ಟ ಅಷ್ಟೆಲ್ಲ ಹಾಸ್ತಿ ಅದೇ, ನಿನ್ ತಕ್ಕೇನು ಬರ್ಬೇಕಾಗಿಲ್ಲ. ನ್ಯಾರೋಗೆ ಬುದ್ಧಿ ಕಲ್ತ್ಕೊಂಡು ತಗ್ಗಿ ಬಗ್ಗೆ ನಡೆಯೋದು ಕಲ್ತ್ಕೊ. ನಿನ್ನ ನನಗೆ ಒಂದಕ್ಕೆ ಅಂತ ಕಿಲ್ವ ಅತ್ತೆ ಮನೆ ಹೆಂಗೆ ಹೊಂದ್ಕೊಂಡು ಕಿತ್ಕೊಂಡ್ ಬಡಾಟ ಮಾಡಿ. ನಾನೇ ನಾವು ತಡ್ಕತೀನಿ, ಮುಂದೆ ಕುಯ್ದು ಮನೆ ಹಚ್ಕತ್ತಾರೆ ಗೊತ್ತಾ?
ಬಾ ಬಿಡು, ನಾನು ಬುದ್ಧಿ ಹೇಳಿರ್ತಾನೆ ಬಿಡವ. ಫೋನಲ್ಲಿ ನೋಡ್ಕೊಂಡು ಕೂತ್ಕೊಳ್ಳಿ, ಏನಾರು ನೋಡ್ಕೊಂಡು ಕೂತ್ಕೊಳ್ಳಿ, ಕೆಲಸನಾರೇ ಮಾಡಲಿ, ಮಾಡ್ದಾನೆ ಇರ್ಲಿ, ನಾನೇನು ಮಾಡೋಕ್ಕಾಗಲ್ಲ ಬಿಡವ. ಹೆಂಗಾರ ಮಾಡ್ಕೊಳ್ಳಿ ಬಿಡವ. ಇದು ಇದ್ದಂಗೆ ಹೇಳಿದ್ರೆ ಇದು ಬಂದು ಎತ್ಕೋದಿದ್ರಂತೆ, ಹಂಗೆ ಬತ್ತಾ ಬತ್ತಾ ಬಾರಿ ಆಡ್ಕೊಳಕತ್ತೆ ಬಿಡು. ಅವಳ ಇಷ್ಟ ಪ್ರಕಾರ ಇರ್ಲಿ ಬಿಡವ. ನಾನು ನಮ್ಮವ್ವ ನನ್ನ ತಂಗಿ ಅನ್ಕೊಂಡು ನನ್ನ ಸಂಸಾರನ ಹಾಳು ಮಾಡ್ಕೊಂಡು ಕೂತ್ಕೊಂಡೆ ಕಣವ. ಈಗ ಗೊತ್ತಾಯ್ತದೆ ನನಗೆ, ಬರೀ ಇಟ್ಟು ಮಾಡಿ ಕಳಕೈತಲ್ಲ ನೀವು, ಇಟ್ಟು ಮಾಡಿ ಕಳಕೈತಲ್ಲ ನನಗೆ. ನಾನು ಬಂದು ನಾಯಿ ಥರ ಪಾಡಾಡ್ತಾ ಕೂತೀನಿ ನಾನು. ಹೆಂಗೋ ನಂಗೆ ತಂದಾಕೊಂಡು ಬಂದಾಕೊಂಡು ಹೋಯ್ತಾ ಇದ್ಲು. ನಿಮ್ಮನ್ನೆಲ್ಲ ನೋಡಿದ್ರೆ ಅವಳೇ ಬಿಟ್ಟರು ಕಣವ ನನಗೆ. ನಿಮ್ಮನ್ನೆಲ್ಲ ನೋಡಿದ್ರೆ ನೀವೆಲ್ಲ ತಂದ್ಕೊಟ್ರು ಮಾತ್ರ ಕಣ್ರವ. ಅವಳು ಇರ್ಲಿ ಇಲ್ಲಿ ಯಾವಾಗಲೂ ನನಗೆ ಮಡ್ಗಿ ಮಡ್ಗಿಕ್ತಿದ್ಲು, ಕಷ್ಟ ಸುಖಕ್ಕೆ ಮಾಡ್ಕೊಡ್ತಿದ್ಲು ನನಗೆ. ಒಂದು ಬಟ್ಟೆ ಬರೀತಾ ಇನ್ನು ತಂದ್ಕೊಡ್ತಿದ್ಲು ಕಣವ ನನಗೆ. ಇವತ್ತು ಗೊತ್ತಾಯ್ತದೆ ನಂಗೆ, ಅರ್ಥ ಆಯ್ತದೆ ಈಗೀಗ. ಎಲ್ಲ ನಿಮ್ಗೆ ಮಾತ್ರ, ನೀವು ಮಾಡ್ಸ್ಕೊಳಕ್ಕೆ ಮಾತ್ರ, ನನಗೆ ಯಾರು ಆಗಲ್ಲ ಅಂತ ಗೊತ್ತಾಯ್ತದೆ ಕಣವ ನನಗೆ. ಬರೀ ಒಳ್ಳೆ ಮಾತು ಹೇಳಿದ್ಕೆಯಾ ಇಷ್ಟೆಲ್ಲ ಮಾತಾಡ್ತಾ ಕೂತ್ಕೊತಾಳಲ್ಲವ ಇವಳು. ಅಣ್ಣ ಯಾಕೆ ಹೇಳೋನು ಏನಂತ ಅಂದನೆಯ
ಅಲ್ಲಿ ಸುಮ್ನಿಲ್ಲ, ಅಲ್ಲಿ ಸುಮ್ನಿಲ್ಲ, ನಮ್ಗೇನ ಸುಮ್ನಿಲ್ಲ ಅಲ್ಲಿ ನೋಡ್ಲ. ನನಗೂ ಹೆಂಗಂದಳು, ಯಾವ ಥರ ಅಂದಳು, ನನ್ನೇ ಮದುವೆ ಆಗುವಂತ ಕೂತವಳೆ. ಹಾ, ನನ್ನೇ ನೀನೇ ಆಗುವಂತ ಕೂತವಳಲ್ಲ ನೋಡ್ಲ. ಒಳ್ಳೇದ್ ವಯಸ್ಸು ಹಿಂಗೆ ಅಲ್ವಲ್ಲ ಹಾಕೋದು ಬಿಡು, ಸುಮ್ನಿಲ್ಲ, ಇಷ್ಟ ಬಂದಾಗ ಮಾಡ್ಕೊಳ್ಳಿ ನಡ್ಲ. ದೇಶಾಂತರ ಉಂಟಾಗದ ನಡಿ, ಹಿಂಗೆ ಆಗ್ಲಿ ನಡ್ಲ. ಇವಳಿಂದ ಹೆಸರಾಗ್ಲಿ, ತಂಗಿಯಿಂದ ಅಣ್ಣನವನು ಸತ್ರ ಅಂತ ಏನಾದ್ರು ಚಿಂತಿಲ್ಲ ಕಣ ನಡ್ಲ. ಅತ್ತ ಎಲ್ಲ ಕಡ್ದೋಗದ ಸಾಯ್ರಿ ಹೋಗಿ. ನೀವಿದ್ರೆ ನಿಮ್ಮಿಂದ ನಮ್ಮ ಸಾಯ್ಸಿರಿ. ಸಾಯಂಗಿದ್ರೆ ಸಾಯ್ರಿ ಹೋಗಿ, ಯಾರಿಗೆ ಹೇಳ್ಬಿಟ್ಟು ಕೇಳ್ಬಿಟ್ಟು ಸಾಯ್ಕಲಕತ್ತೆ. ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡೆ ಎದುರಿಸ್ಬೇಡಿ ನನ್ನ. ನನಗೂ ಗೊತ್ತು ಗೊತ್ತು ನಿಮ್ಮ ನಾಟಕ. ಏನೋ ನೀವು ಸಾಯರಾಗಿರ್ ನೀವು ಇಲ್ಲಿ ಗಂಟ ಬದುಕಿವ್ರ, ಯಾವತ್ತೂ ಸಾಯಿರಿ ನೀವು. ಸಾಯಕ್ರೆ ಏನಿರಕತ್ತೆ, ನೀವು ನನ್ನ ಸಾಯ್ಸಕ್ ನಿಂತಿದ್ದೀರಿ. ಆ ಇದೆಲ್ಲ ಅಷ್ಟು ಅವ ನಿನ್ಗಾದ್ರೂ ಅಷ್ಟೇ ಕಣೇವ. ಏನಾರು ನೀನು ಬಂದು ಇಷ್ಟು ಬಂದ್ಬಿಟ್ಟಿಯ ನೀನು? ಅಲ್ಲ ಬಿಡು, ಏನೋ ಅಂತಿದೆ ಕತೆ. ಬಿಡ್ಲಾ ಬಿಡ್ಲಾ, ಇವಳಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಉಳ್ಳ ಬಲವಂತ ಮಾಡಿ ಏನು ಪ್ರಯೋಜನ ಇಲ್ಲ. ಬುಟ್ಟಾಕು, ಆ ಫೋನಾರ ನೋಡ್ಕೊಳ್ಳಿ, ಮದುವೆ ಆಗೋ ತನಕ ಅಡ್ಗೆನಾದ್ರೆ ಮಾಡ್ಲಿ, ಏನಾರೇ ಮಾಡ್ಲಿ, ನಾವೇನು ಮಾತಾಡೋದು ಬೇಡ ಕಣಪ್ಪ, ಏನು ಮಾತಾಡೋದು ಬೇಡ. ನಡಿಯಪ್ಪ ನಡಿ, ದೇಶ ಅಂತ ಕಡ್ದು ಹೊಂಟೋಗದ.
ಇಲ್ವೋ ನಿನಗೆ ಯಾರಿಗೆ ಯಾರು ಇಲ್ಲ ಅಂತ ಗೊತ್ತಾಯ್ತಾ ಈಗ ನಿನಗೆ? ಎಲ್ಲ ರಕ್ಕೆ ಪುಕ್ಕ ಬರಗಂಟ ಕಣವ. ನಾನು ನನ್ನ ಜೀವನ ಹಾಳು ಮಾಡ್ಕೊಂಡು ಕೂತ್ಕೊಂಡಲ್ಲವ, ನಿಮ್ಮನ್ನೆಲ್ಲ ಭರವಸೆ ಕಟ್ಕೊಂಡು ನೀವೆಲ್ಲ ನಮ್ಗೆ ಐತಿದ್ದೀರಿ ಮಾಡ್ತಿದ್ದೀರಿ ಅಂತ ನಿಮ್ಮ ಬಣ್ಣದ ಮಾತು ಕೇಳ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ಕೊಳ್ಬಿಟ್ನಲ್ಲವ ನಾನು. ಅದೊಂದು ಬೇಜಾರಾಯ್ತದೆ ಕಣವ ನನಗೆ.
ಓ ಮುಚ್ಚು ಬಾಯ ಸಾಕು, ನೀನೇನ ನಂಗೆ ಮಾತಾಡ್ತೀಯ ನೀನು? ಸಾಕು ಕೂತ್ಕೋ. ಏನೇನು ಇಡ್ತೀಯ ಏನ ಯಾರು ತಳ್ಳಿಲ್ಲ ಕತೆ, ಅವಳೇ ಓಡೋಗಿದ್ದು ಕತೆ ಮಾಡ್ನ ಸಂಕಟಕ್ಕೆ.
ಅನ್ಸ್ಕೋಬೇಕಾದ ಬಿಡು, ಅನ್ಸ್ಕೋಬೇಕಾದ ನಿಮ್ಮ ಕೈಲಿ ಅಲ್ಲವ.
ಮುಚ್ಚು, ನೀನೇನು ಏನೇನು ಇಡ್ತೀನಿ ದಬಾಕ್ಬಿಟ್ಟು ಹೋಗೋಳೆ ಅಂದ್ಬಿಟ್ಟು ಅವಳು ಉಗುಳ್ತಾ ಇದೀಯಾ? ಹಾ ಉಗುಳ್ತಾ ಅಲ್ಲಕಲ್ಲ. ಇಷ್ಟು ಸಾಗದ್ರಲ್ಲಿ ಬಂದು ನನ್ನ ಗಂಡ ಏನದ ಎತ್ತಲಾದ ಅಂತ ನೋಡಿದಾಳ ನೋಡಿದಳ ಮುಚ್ಕೊಂಡಿದ್ಕಲ್ಲ ನೀನು. ನೀನು ಸರಿಯಾದವನೇ ಕತೆ ಗರೇಸ್ತಾ ನಡ್ಲ. ಇಟ್ ನುಂಗ್ಬೇಕಾ? ನುಂಗು ರೆಡಿ. ಅದೇ ಯಾಕೆ ಸಂಜೆ ಗಂಟ ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಬದುಕಿದೀಯ? ಹಂಗೆ ಹೆಂಗ್ ಬದುಕಿದೀಯೇ? ಆಗ್ಲಿಂದ ಯಾರು ಮಾಡಿಕರು? ಅವನ್ಗ ಒಂಚೂರು ಮರ್ಯಾದೆ ಬೇಡವಾ ಅವನ್ಗೆ? ಏ ಉದಿರ್ಗೆ ನೀವು ಮಾಡ್ಬೇಕಲ್ಲ, ಉದಿರ್ ಬಂದು ಇಷ್ಟ ಮಾಡೋದಲ್ಲ. ನಡ್ಲ, ಅದೇನು ನುಂಗ್ಬೇಕು ನುಂಗು.
ಬ್ಯಾಡಕಲ್ ಬಿಡವ, ಹೊಟ್ಟೆ ತುಂಬ್ಕೊತಕತೆ ತುಂಬ್ಕೊತಕ ಬಿಡು. ನಿಮ್ಮ ಊಟ ಬೇಡ ಏನು ಬೇಡ. ಈಗ ನನ್ನ ಬಿಟ್ಟು ಹೊಂಟೋದ್ರೆ ಅವ್ನಿಗೆ ತಂಗಿಗೂ ಮೋಸ ಮಾಡ್ಕೊಂಡು ಹೊಂಟೋದ್ರು ಅಂತಾರೆ ಜನಗಳು. ಬೇಡಕತೆ, ಮದುವೆ ಗಂಟ ಕಷ್ಟ ಸುಖ ಇರ್ತೀನಿ, ಆಮೇಲೆ ನನ್ನ ಪಾಡು ಹೆಂಗೋ ನನ್ಗೆ ಆಯ್ತದೆ ಕತೆ. ಏನು ಮಾತಾಡಕ್ಕೆ ಕತೆ ಜಾಸ್ತಿಯಾ. ಮೊದಲು ಯಾವ್ದಕ್ಕೂ ಇರಲಿ, ನಿನ್ನ ಮಗಳು ಒಂಚೂರು ಬುದ್ಧಿ ಕಲ್ಸು. ಉಗ್ದವ್ರಿಗೆ ಯಾಕೆ ಜನಗಳು ಆಮೇಲಮ್ಮ ಹೆಂಗೆ ಕಲ್ಸಿದಾರು ಮುಟ್ಟಿದಾರು ಅಂತ.
ನೀನೇನು ಹೇಳ್ಬೇಕಾಗಿಲ್ಲ ನನಗೆ ಬುದ್ಧಿ ಕಲಿಯಕ್ಕೆ. ನೀನ್ ನೆಟ್ಟು ಕಲ್ತ್ಕೋ ಸಾಕು.
ಆ ನೋಡವ ಹೆಂಗೆ ತಿರ್ಕೊಂಡು ಮಾತಾಡ್ತಿದ್ದಳು, ಯಾವ ಥರ ಮಾತಾಡ್ತಿದ್ದಳು. ಭಾಳ ಬದುಕನ್ನ ಕಲ್ತ್ಕೋ.
ನೀನ್ ಕಲ್ತ್ಕೋ ಸಾಕು. ನೀನ್ ನನಗೆ ಬಾಳ ಬದುಕೋದು ಹೇಳಕ್ ಬರ್ಬೇಡ, ನನಗೂ ಗೊತ್ತು ಕತೆ. ನೀನು ಈಗ ಇದೆಲ್ಲ ಅಷ್ಟು ಬಾಳ್ಸ್ಕೊಳಕ್ಕಾಗದೆ ನಾವು ಓಡಿಸಿದ್ದೀನಿ. ನೀನೇನು ಏನು ಬಂದು ನನ್ನ ಮುಂದೆ ಮಾತಾಡಿ, ನೀನೇನು ಮಾತಾಡಬೇಕಾಗಿಲ್ಲ ಕತೆ.
ನಂದಿನಿ, ಯಾಕೆ ನನ್ನ ಹೆಂಡ್ತಿ ಬಾಳ್ಸ್ಕೊಂಡ್ರೆ ಓಡಿಸ್ಬಿಟ್ಟಿದ್ದ ನಾನು.
ಏ ಮುಚ್ಚೆ ಬಾಯ ನಡ ಕತೆ ನಡ ಮಾತಾಡಿ ಆಮೇಲೆ.
ಎಂತೆಂತ ಮಾತಾಡ್ತಾಳೆ ನೋಡವ, ಇದನ್ನೆಲ್ಲ ಕೇಳಿಸ್ಕೊತ ಕೂತಿದ್ದಿ.
ನೋಡವ, ನಿನ್ಗೆ ಹೇಳೋದು ಅಷ್ಟೇ ಕಣವ. ನಾನು ಇಷ್ಟ ಬಂದಂಗೆ ಇರಕ್ ಬಿಟ್ಬಿಡಿ. ಎಲ್ಲಾನು ನೀವು ಹೇಳ್ದಂಗೆ ಕೇಳಿದ್ರೆ ಕೇಳಕ್ ಐಕಿಲ್ಲ ಕಣವ ನನಗೆ. ನಾನು ಮನ್ಸೇನೆಯ, ನಾನು ಇಷ್ಟ ಪ್ರಕಾರ ನಾನು ಬದುಕಬೇಕು. ಎಲ್ಲ ನೀವು ಹೇಳ್ದಂಗೆ ತಗೊಂಡೋದ್ರೆ ನಾನೇನು ಮನ್ಸು ಅನ್ಕೊಂಡಿದ್ದೆ ಇಲ್ಲ ಗೊಂಬೆ ಅನ್ಕೊಂಡಿದ್ದೀರೋ ಏನೋ? ಒಬ್ಬ ಕರಿನ್ ತೋರಿಸ್ಬಿಟ್ಟು ಮದುವೆಯಾಗಿ ಅಂದ್ರಿ, ಆಗಲ್ಲ ಅಂದಿದ್ಕೆ ಸಾಯ್ತೀನಿ ಸಾಯ್ತೀನಿ ಅಂತಂದ್ರಿ, ಅದಕ್ಕೂ ಒಪ್ಕೊಂಡಿವ್ನಿ. ಏನೋ ನನ್ನ ಪಾಡ್ದು ನೀವು ತಾನೆ, ಅದಕ್ಕೂ ಬಂದು ನೀವು ಹಂಗಿರು ಹಿಂಗಿರು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನನ್ನ ಯಾರು ಏನು ಹೇಳ್ಬೇಡಿ. ನಾನು ಇಷ್ಟ ಬಂದಂಗೆ ನಾನು ಇರೋದು, ಸರಿಯಾ?
ಬಾ, ನಮ್ಮ ಮರ್ಯಾದಿಲ್ಲ ಇಲ್ಲಿ ಯಾಕಿರ್ಬೇಕು?
ಇಲ್ಲ ಸರಿ ನಡಿ. ಅಲ್ಲ, ನಾನೆಲ್ಲ ಹೋಗ್ಲಿ ಅಂತ ಪಾಪ ಅಣ್ಣ ಹೂವು ಅಂತ ನಾನು ಸುಮ್ಮನಾದ್ರೆ ಒಂದೊಂದು ಒಂದೊಂದು ಮಾತಾಡ್ಕೊಂಡೇ ಬರ್ತಾವ್ರೆ. ಓ, ನನ್ನ ಜೀತ ಆಳೇನೋ, ಅವ್ರ ಮನೆಗೆ ಕೆಲಸ ಮಾಡಕ್ ಕಳ್ಸಿದಾರೇನೋ ಇವ್ರು, ನನ್ನ ದುಡ್ಡು ಮಾರಾಕ್ಬಿಟ್ಟಿದಾರೇನೋ ಏನ್ ನನ್ಗೆ ಗೊತ್ತಿಲ್ಲ. ನನಗೆ ಕೆಲಸ ಮಾಡೋದು ಇವ್ರ ಕೈಲಿ ಹೇಳ್ಸ್ಕೊಂಡು ಮಾಡ್ಬೇಕು ನಾನು. ಎಷ್ಟು ಮಾಡಿದ್ರು ಇವ್ರಿಗೆ ಅಷ್ಟೇ. ಅವನು ಕಲ್ತ್ಕೊಂಡವಳೆ ಬತ್ ಬತ್ತ ಈಗ ಜಗಳ ಒಂದು ಗಳಿಗೆ ಜಗಳ ತಂದು ಹಾಕ್ಬಿಡ್ತಾಳೆ.
ನಂದಿನಿ
ನಡಿಯಪ್ಪ, ಇಷ್ಟೊತ್ಕೊಂಡ್ ಆಡಿದ್ರೆ ಆತದ ನಡಿಲ.
ನೋಡವ ಮತ್ತೆ ಹೆಂಗೆ ಆಡಳು.
ಅವನ ತಲೆ ಕೆಟ್ಟೋದಂಗೆ ಆಡಕದೆ. ಕರಿಯ ಬ್ಯಾಡಾದ್ರೂ ಮದುವೆ ಮಾಡ್ತಾಳಂತ, ಹೆಂಗಾರೆ ಮಾಡಿ ಬ್ಯಾಡ ಅನ್ನದ ಮದುವೆಗೆ ಅಂತ ನೆವೆ ತೆಗಿತಾವಳೆ.
ಅದಕ್ಕೆ ಹಂಗ ಆಡೋದು, ಅದಕ್ಕೆ ಹಂಗ ಆಡೋದು. ನನಗೊಂದು ಮೂರು ಕಾಸು ಮರ್ಯಾದೆ ಬೇಡವ ನನಗೆ? ಹಾಂ,
ಅಲ್ಲ, ನಿನ್ನ ಹೆಡ್ತಿ ಏನು ಗೊಂದಾಕವಳೆ, ಏನು ಮರೀತಿ ಉಳಿಸ್ಕೊಂಡವಳೆ ಅನ್ಬಿಟ್ಟು. ನೀನು ಎರ್ತಿ ಎರ್ತಿ ಅಂದು ಎಂತಿರ್ಗೂ ಮಯೂರಿ, ನನಗೂ ಮಯೂರಿ ಗೊತ್ತಾ? ಹೋಗು ಕೆಮ್ಮೆ ಮಾಡು.
ಮನೇಲಿ ನಿಮ್ದಿಲ್ಲ.
ಹಿಟ್ಟುಣ್ಕೊಂಡು ಹೋಗುವೆ.
ಬತ್ತೀನಿ ತಳವ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ.